ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟದ ಭರ್ಜರಿ ಗೆಲುವು ಹಿನ್ನೆಲೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ BJP ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. BJP ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಕೆಎಂ ಮುನಿಯಪ್ಪ, ತಮ್ಮಯ್ಯ, ಮುನಿಕೃಷ್ಣಪ್ಪ, ನಂಜೇಗೌಡ ನೇತೃತ್ವದಲ್ಲಿ ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವ ಆಚರಣೆ ಮಾಡಿದ್ರು. ವರದಿ ಯಲಿಯೂರು ರಾಧಾಕೃಷ್ಣ, AB News Kannada, Devanahalli.
ಭಾರಿ ಜಿದ್ದಾಜಿದ್ದಿನ ಹಂತದಲ್ಲಿದ್ದಂಥ ಬಿಹಾರ ಚುನಾವಣೆಯಲ್ಲಿ ಮಹಾನ್ ಘಟಾನುಘಟಿಗಳು ಎರಡೂ ಪಕ್ಷಗಳಿಂದ ತುಂಬ ಪ್ರಚಾರ ಮಾಡಿದ್ರು. ಆದರೆ ಆ ಜನಬೆಂಬಲ ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ಹಾಗೂ JDU ಪಕ್ಷದ ನಿತೀಶ್ ಕುಮಾರ್ ಅವರ ಅಭಿವೃದ್ಧಿಗೆ ಬೆಲೆ ಕೊಟ್ಟು ಅವರು ಇವತ್ತು ಬಿಹಾರನ ವಾಶೌಟ್ ಮಾಡಿದ್ದಾರೆ. ಜನಬೆಂಬಲದ ಮುಂದೆ ಯಾವುದೇ ಪ್ರಚಾರ ಏನು ನಡೆಯಲ್ಲ ಅನ್ನೋದಕ್ಕೆ ಇದೊಂದು ಮಾರ್ಗಸೂಚಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲೂ JDS ಹಾಗೂ BJP ಪಕ್ಷಗಳು ಮುಂದಿನ ಸ್ಥಳೀಯ ಸಂಸ್ಥೆಗಳು ಹಾಗೂ ಮುಂದಿನ ಚುನಾವಣೆಗಳಲ್ಲಿ ಒಂದಾಗಿ ಬಂದರೆ ಅವ್ರಿಗೆ ಯಾರೂ ಎದುರಿರಲ್ಲ ಅಂತ.
ಮಾನ್ಯ ರಾಹುಲ್ ಗಾಂಧಿ ಅವರು, ತೇಜಸ್ವಿ ಯಾದವ್ ಅವರು, ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಂತ SIDDARAMAIAYA ಸಾಹೇಬರು, DK Shivakumar ಸಾಹೇಬರು, ನಮ್ಮ ಪಕ್ಕದ ರಾಜ್ಯದಂತ ಸ್ಟಾಲಿನ್ ಅವರು, ಮತ್ತೆ ನಮ್ಮ ಪಕ್ಕದ ರಾಜ್ಯದಂತ ತೆಲಂಗಾಣ ರೇವಂತ್ ರೆಡ್ಡಿ ಅವರು, ಇಷ್ಟು ಜನ ಹೋಗಿ BJP ಯ ವಿರುದ್ಧವಾಗಿ, JDU ಪಕ್ಷದ ವಿರುದ್ಧವಾಗಿ ವೋಟ್ ಕೊಡ್ರಿ ಅಂತೇಳಿ ಬಿಹಾರದಲ್ಲಿ ಚುನಾವಣಾ ಪ್ರಚಾರ ಮಾಡಿದ್ರು. ಇವತ್ತು ಅಲ್ಲಿನ ಜನ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಏನು ಕಳೆದ ಬಾರಿಗಿಂತ ಸುಮಾರು 70 ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಇವತ್ತು ಕೊಟ್ಟು 190ಕ್ಕೂ ಹೆಚ್ಚು ಸ್ಥಾನಗಳನ್ನು ಕೊಡೋದ್ರ ಮುಖಾಂತರ ಈ ದೇಶದಲ್ಲಿ ಏನು ಅಪಪ್ರಚಾರ ಮಾಡ್ತಿದ್ರು, ವೋಟ್ ಚೋರಿ ವೋಟ್ ಚೋರಿ ಅಂತ ಏನು ಮಾಡ್ತಿದ್ರು, ಇವ್ರಿಗೂ ಉತ್ತರ ಕೊಟ್ಟಿದ್ದಾರೆ. ಸಂವಿಧಾನ ಪುಸ್ತಕ ಇಟ್ಕೊಂಡು ಇಡೀ ದೇಶ ಏನ್ ತಿರುಗ್ತಾ ಇದ್ರು, ಅವ್ರಿಗೂ ಸಹ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಅಲ್ಪಸಂಖ್ಯಾತರಿಗೆ ಮತ್ತೆ ದಲಿತರಿಗೆ ಏನು ದಿಕ್ತಪ್ಸ ಕೆಲಸ ಮಾಡ್ತಿದ್ರು ಕಾಂಗ್ರೆಸ್ನವರು ಮತ್ತೆ ಮೈತ್ರಿಕೂಟ, ಅವ್ರಿಗೆ ಸರಿಯಾದ ಉತ್ತರ ಇವತ್ತು ಬಿಹಾರದಲ್ಲಿ ಕೊಟ್ಟಿದ್ದಾರೆ. ಈ ಮುಖಾಂತರ ಈ ದೇಶ
ಬಿಹಾರನ ಜಂಗಲ್ ರಾಜ್ಯ ಅಂತ ಕರಿತಾ ಇದ್ರು. ಆದ್ರೆ ಅದು ಇಡೀ ವಿಶ್ವದಲ್ಲೇ ಯಾವ ರೀತಿ ಮುಂದುವರಿತಾ ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ನಿದರ್ಶನ ನಮ್ಮ NDA ಸರ್ಕಾರ. NDA ಸರ್ಕಾರ ಈ ದಿವಸ ಏನು ಅಭಿವೃದ್ಧಿ ಮಾಡ್ತಾ ಇದೆ, ಅಲ್ಲಿನ ಜನಗಳು ಉತ್ತರ ಕೊಡ್ತಾ ಇದ್ದಾರೆ. ಏನಕ್ಕೆ ಉತ್ತರ ಕೊಡ್ತಾ ಇದ್ದಾರೆ? ಅಭಿವೃದ್ಧಿಗೋಸ್ಕರ ಉತ್ತರ ಕೊಡ್ತಾ ಇದ್ದಾರೆ ಹೊರತು ಯಾವುದೇ ಆಮಿಷಗಳಿಗೆ, ಆಸೆಗಳಿಗೆ ಅವಕಾಶ ಇಲ್ಲ ನಮ್ಮಲ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬ ಜನರು ಸಹ ನಮ್ಮ ದೇಶ ಮುಂದುವರಿಬೇಕು, ನಾವು ಸ್ವಾವಲಂಬಿಗಳಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ದಿವಸ ವಾಶ್ ಔಟ್ ಮಾಡಿದ್ದಾರೆ.
ವಾಶ್ ಔಟ್, ವಿರೋಧ ಪಕ್ಷಗಳನ್ನ ವಾಶ್ ಔಟ್ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಜನಗಳೇ, ದಯವಿಟ್ಟು. ಇನ್ನು ಮುಂದಕ್ಕೆ ಭಾರತ ವಿಶ್ವ ಗುರು ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಇಡೀ ಭಾರತ ದೇಶದ ಎಲ್ಲ ನಾಗರಿಕರು ಸಹ ಡೆವಲಪ್ಮೆಂಟ್ಗೆ ಅವಕಾಶ.
ಬಿಹಾರ ಚುನಾವಣೆಯಲ್ಲಿ ನಾವು ಇವತ್ತು ಗೆದ್ದಿದ್ದೇವೆ. ಆ ಸಂಭ್ರಮವನ್ನು ಕರ್ನಾಟಕದಾದ್ಯಂತ, ಜಿಲ್ಲೆಯಾದ್ಯಂತ, ನಮ್ಮ ಬೆಂಗಳೂರು ಗ್ರಾಮಾಂತರಾದ್ಯಂತ ಎಲ್ಲ ಕಡೆ ಇವತ್ತು ಅತ್ಯಂತ ಯಶಸ್ವಿಯಾಗಿ ಸಂತೋಷದಿಂದ ಇವತ್ತು ಪಟಾಕಿ ಮತ್ತು ಸಿಹಿ ಹಂಚಿಕೆ ಮೂಲಕ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ.
ರಮೇಶಣ್ಣ.
ಈಗಾಗಲೇ ನಮ್ಮ ತಾಲೂಕಿನಲ್ಲಿ ವಿಜಯಪುರದಲ್ಲಿ ಆಚರಣೆ ಮಾಡ್ತಾರೆ, ಚಪ್ರಕಲ್ಲಿ ಮಾಡ್ತಾರೆ, ಕುಂದಾಳದಲ್ಲಿ ಮಾಡ್ತಾರೆ. ಇವತ್ತು ನಮ್ಮ ದೇವನಹಳ್ಳಿ ಟೌನಲ್ಲಿ ಮಹಿಳಾ ಮೋರ್ಚಾದಿಂದ ವತಿಯಿಂದ ಇವತ್ತು ಬಿಹಾರದ ಚುನಾವಣೆಯ ಸಂಭ್ರಮಾಚರಣೆಯನ್ನು ನಾವು ಅತ್ಯಂತ ಯಶಸ್ವಿಯಾಗಿ ಆಚರಣೆ ಮಾಡ್ತೇವೆ. ನಮ್ಮ ಸ್ನೇಹಿತರು ಹೇಳ್ದಂಗೆ ಇವತ್ತು ಕಾಂಗ್ರೆಸ್ನವ್ರಿಗೆ ಇದೊಂದು ಪಾಠ. ಇವತ್ತು ಬಿಹಾರ ಚುನಾವಣೆ ಕರ್ನಾಟಕಕ್ಕೆ ದಿಕ್ಸೂಚಿ ಅಲ್ಲದೆ ರಾಜ್ಯಕ್ಕೂ ರಾಷ್ಟ್ರಕ್ಕೂ ಅದೊಂದು ದಿಕ್ಸೂಚಿ ಆಗ್ತದೆ. ಇವತ್ತು ನಾವು ಯಾವುದೇ ಎಲೆಕ್ಷನ್ ಮಾಡಬೇಕಾದ್ರೆ ಮೈತ್ರಿಕೂಟ ಇವತ್ತು ನಮ್ಮ ಕರ್ನಾಟಕದಲ್ಲಿ ನರೇಂದ್ರ ಮೋದಿ ಇರ್ಬೋದು, ದೇವೇಗೌಡರು ಇರ್ಬೋದು, ನಮ್ಮ ರಾಜ್ಯದಲ್ಲಿ ಯಡಿಯೂರಪ್ಪನವ್ರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅದೇ ರೀತಿ ನಮ್ಮ ಪುರಸಭೆಯಲ್ಲಿ ಇವತ್ತು ವಿಜಯಪುರ ಇರ್ಬೋದು, ದೇವನಹಳ್ಳಿ ಇರ್ಬೋದು, ಎರಡೂ ಪುರಸಭೆಯಲ್ಲಿ ನಾವು ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲೇ ಗೆಲ್ಲಿಸ್ತಾರೆ. ಈ ಕಾಂಗ್ರೆಸ್ ಅನ್ನು ಮುಕ್ತವಾಗಿ ಮಾಡ್ತಾರೆ. ಈಗಾಗಲೇ ಮುಕ್ತ ಭಾರತವನ್ನು ಕಾಂಗ್ರೆಸ್ ಅನ್ನು.